ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಾಲು ಮರದ ತಿಮ್ಮಕ್ಕನವರು ಸುಮಾರು ಎಷ್ಟು ಮರಗಳನ್ನು ನೆಟ್ಟಿದ್ದಾರೆ? ಆಪ್ಷನ್ಸ್: ಎಂಟು ಸಾವಿರಕ್ಕೂ ಹೆಚ್ಚು, ಐದು ಸಾವಿರಕ್ಕೂ ಹೆಚ್ಚು, ಹನ್ನೆರಡು ಸಾವಿರ, ಮೂರು ಸಾವಿರಕ್ಕೂ ಹೆಚ್ಚು. ಸರಿಯಾದ ಉತ್ತರ ಎಂಟು ಸಾವಿರಕ್ಕೂ ಹೆಚ್ಚು. ಸಾಲು ಮರದ ತಿಮ್ಮಕ್ಕನವರು ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಮರಗಳನ್ನು ನೆಟ್ಟಿದ್ದಾರೆ. ಕ್ರಿಕೆಟ್ ಯಾವ ದೇಶದ ರಾಷ್ಟ್ರೀಯ ಕ್ರೀಡೆ? Options: Bharat, New Zealand, England, South Africa. ಸರಿಯಾದ ಉತ್ತರ ಇಂಗ್ಲೆಂಡ್. ಹೌದು, ಕ್ರಿಕೆಟ್ ಆಟವು ಭಾರತದಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಯಾದರೂ ಅದು ಇಂಗ್ಲೆಂಡ್ನ ರಾಷ್ಟ್ರೀಯ ಕ್ರೀಡೆಯಾಗಿದೆ. ಕರ್ನಾಟಕದಲ್ಲಿ ಐದು ನದಿಗಳು ಹರಿಯುವ ಜಿಲ್ಲೆ ಯಾವುದು? ಆಪ್ಷನ್ಸ್: ಕೊಡಗು, ತುಮಕೂರು, ವಿಜಯಪುರ, ಬಳ್ಳಾರಿ. ಸರಿಯಾದ ಉತ್ತರ ವಿಜಯಪುರ. ಲೌಡ್ ಸ್ಪೀಕರ್ ಕಂಡುಹಿಡಿದವರು ಯಾರು? Options: Louis Pasteur, Rice Kellogg, Gabriel Garcia, George Cloud. ಸರಿಯಾದ ಉತ್ತರ ರೈಸ್ ಕಿಲ್ಲೋಗಿ. ಭಾರತದ ರಾಷ್ಟ್ರೀಯ ಮರ ಯಾವುದು? ಆಪ್ಷನ್ಸ್: ತೆಂಗಿನ ಮರ, ಮಾವಿನ ಮರ, ಆಲದ ಮರ, ಗಂಧದ ಮರ. ಸರಿಯಾದ ಉತ್ತರ ಆಲದ ಮರ. ಹಿರಿಯ ಖಳನಟ ಧೀರೇಂದ್ರ ಗೋಪಾಲ್ ಅವರು ಯಾವ ಸಮುದಾಯಕ್ಕೆ ಸೇರಿದವರು? ಆಪ್ಷನ್ಸ್: ಉಪ್ಪಾರ, ಬಲಿಜ, ಮಡಿವಾಳ, ಬ್ರಾಹ್ಮಣ. ಸರಿಯಾದ ಉತ್ತರ ಬ್ರಾಹ್ಮಣ. ಶಿವನೇ ಶಂಭುಲಿಂಗ ಎಂಬ ಡೈಲಾಗ್ನಿಂದ ಪ್ರಸಿದ್ಧಿ ಪಡೆದಿದ್ದ ಹಿರಿಯ ಖಳನಟ ಧೀರೇಂದ್ರ ಗೋಪಾಲ್ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ.